ಗುಡ್ ಈವ್ನಿಂಗ್ ಗುರುಗಳೇ, ಎಲ್ಲರೂ ಹೇಗಿದ್ದೀರಿ? ನಾನು ಭಾಸ್ಕರ್ ತೋಟಗೆರೆ. ಗುರುಗಳೇ, ಕರ್ಮ ರಿಟರ್ನ್ಸ್ ಅಂತ ಹೇಳ್ತೀವಲ್ಲ, ಅದು ಡಾನ್ ಮುತ್ತಪ್ಪ ರೈ ಮಗನಿಗೆ ಅಪ್ಪನ ಕರ್ಮ ಸುತ್ಕೊಂಡಿದ್ಯಾ ಗೊತ್ತಿಲ್ಲ. ಏಕೆಂದರೆ ಅವತ್ತು ಡಾನ್ ಜಯರಾಜ್ ಸ್ಟೇಷನ್ಗೆ ಹೋಗಿ ಸೈನ್ ಹಾಕಿ ರಿಟರ್ನ್ ಬರ್ತಿರ್ಬೇಕಂದ್ರೆ ಆ ಡಾನ್ ಮೇಲೆ ದಾಳಿ ಮಾಡಿಸಿ, ಗುಂಡು ಹಾರಿಸಿ, ಕೊಲ್ಲಿಸಿ ತಾನು ಡಾನ್ ಎನ್ಸ್ಕೊಂಡ್ರು ಮುತ್ತಪ್ಪ ರೈ. ಮಾಡಿದ ಕರ್ಮದ ಫಲ ಇದೀಗ ಮಗನ ಪಾಲಾಗಿದೆ ಅಂತ ಅನಿಸುತ್ತೆ. ಆದರೆ ಆ ಕರ್ಮ ಪೂರ್ಣ ಫಲ ನೀಡದೇ ಇದ್ರೂ ಕೂಡ ಅದು ಹಿಂಬಾಲಿಸಿರುವುದು ಮಾತ್ರ ಸುಳ್ಳಲ್ಲ. ಹೌದು, ಮಾಜಿ ಡಾನ್ ಮುತ್ತಪ್ಪ ರೈ ಮಗ ರಿಕ್ಕಿ ರೈ ಗುಂಡಿಗೆ ಬಲಿಯಾಗಬೇಕಾಗಿತ್ತು. ಆದರೆ ಅದು ಸ್ವಲ್ಪದರಲ್ಲಿಯೇ ಮಿಸ್ ಆಗಿದೆ. ಗುಂಡು ಅವರ ಕೈಗೆ ಮೂಗ್ಗೆ ಮಾತ್ರ ತಾಕಿದೆ. ಹೀಗಾಗಿ ಸಾವಿನ ದವಡೆಯಿಂದ ರಿಕ್ಕಿ ರೈ ಪಾರಾಗಿದ್ದಾರೆ ಅಂತ ಹೇಳ್ಬೋದು. ಇಷ್ಟಕ್ಕೂ ಮುತ್ತಪ್ಪ ರೈ ಮಗನನ್ನು ಮುಗಿಸಲು ಯಾರು ಸ್ಕೆಚ್ ಹಾಕಿದ್ರು, ಅದು ಮಿಸ್ ಆಗಿದ್ದು ಹೇಗೆ, ಮುಂದೆ ಏನು ಕತೆ, ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಗುರುಗಳೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ನೇರವಾಗಿ ಮ್ಯಾಟ್ರಿಗೆ ಬರೋಣ. ನಾನು ಫೀಲ್ಡ್ ಬಿಟ್ಟೆ, ಫೀಲ್ಡ್ ಬಿಟ್ಟೆ ಅಂತ ಎಷ್ಟೋ ರೌಡಿಗಳು ಹೇಳ್ತಾ ಓಡಾಡ್ತಿರ್ತಾರೆ. ಆದರೆ ಅಸಲಿಗೆ ಅವರು ಫೀಲ್ಡ್ ಬಿಟ್ಟರೂ ಕೂಡ ಅಂಡರ್ ವರ್ಲ್ಡ್ ಅನ್ನೋ ಫೀಲ್ಡ್ ಮಾತ್ರ ಅವರನ್ನು ಬಿಟ್ಟಿರೋದಿಲ್ಲ. ಇಲ್ಲಿ ಮುತ್ತಪ್ಪ ರೈನ ಮಗ ರಿಕ್ಕಿ ಕಥೆನೂ ಕೂಡ ಹಾಗೆ ಆಗಿರೋದು. ಹಾಗೆ ನೋಡಿದ್ರೆ ಅಗ್ನಿ ಶ್ರೀಧರ್ ಬಚ್ಚನ್ ನಂತಹ ಹಳೆ ಪಂಟ್ರುಗಳು ಎಲ್ಲವನ್ನು ಬಿಟ್ಟು ನೆಮ್ಮದಿಯಾಗಿ ಬದುಕು ಕಟ್ಕೊಂಡಿದ್ದಾರೆ. ಸೈಲೆಂಟ್ ಸುನಿಲ್ ಅಂತಹ ಡಾನ್ಗಳು ಕೂಡ ಈ ರೌಡಿಸಮ್, ಹೊಡೆದಾಟ ಬಡದಾಟ ಸಾಕು ಗುರು ಅಂತೇಳಿ ಸೈಲೆಂಟಾಗಿ ಪೊಲಿಟಿಕಲ್ನಲ್ಲಿ ಬದುಕು ರೂಪಿಸಿಕೊಳ್ಳಲು ಗಮನ ಹರಿಸಿದ್ದಾರೆ. ಬಚ್ಚನ್ ಮಗ ಅಗ್ನಿ ಶ್ರೀಧರ್ ಅವರು ಹಾಡಿಸಿ ಬೆಳೆಸಿದ ರೋಷನ್ ಬಚ್ಚನ್ ಅವರನ್ನು ನೋಡಿ. ಅವರ ಅಪ್ಪ ಬಚ್ಚನ್, ದೊಡ್ಡಪ್ಪ ಅಗ್ನಿ ಶ್ರೀಧರ್ ಅವರು ಡಾನ್ಗಳನ್ನೇ ನಡುಗಿಸಿದ ರೌಡಿಗಳು. ಆದರೂ ಕೂಡ ರೋಷನ್ನ ಬೆಳೆಸಿದ ಹಾದಿಯೇ ಬೇರೆ. ಒಬ್ಬ ಉತ್ತಮ ಅಥ್ಲೆಟ್ ಆಗಿ ಬೆಳೆಸಿದ್ರು. ಜಿಮ್ ಟ್ರೈನರ್ ಆಗಿ ದೊಡ್ಡ ದೊಡ್ಡ ಸ್ಟಾರ್ ನಟ ನಟಿಯರನ್ನ ರೂಪುಗೊಳಿಸ್ತಾ ಬರ್ತಿದ್ದಾರೆ ರೋಷನ್ ಬಚ್ಚನ್. ಎಲ್ಲಿಯೂ ಕೂಡ ರೌಡಿಸಮನ್ನು ಮೈಗೆ ಅಂಟಿಸ್ಕೊಂಡಿಲ್ಲ ರೋಷನ್. ಮುತ್ತಪ್ಪ ರೈ ಮಗ ರಿಕ್ಕಿ ಹಾಗಲ್ಲ. ಅಪ್ಪನ ಕೋಟೆಯನ್ನು ಉಳಿಸ್ಕೊಳ್ಳಲು ರೈ ಅವರ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಮುಂದುವರಿಸ್ಕೊಂಡು ಹೋದರು. ಅದರ ಫಲವೇ ಇಂದು ಗುಂಡೇಟಿಗೆ ಬಲಿಯಾಗಬೇಕಾಗಿತ್ತು. ಆದರೆ ಜಸ್ಟ್ ಮಿಸ್ ಆಗಿದ್ದಾರೆ ರಿಕ್ಕಿ. 2 ದಿನಗಳ ಹಿಂದೆ ಅಷ್ಟೇ ರಷ್ಯಾದಿಂದ ವಾಪಸ್ಸಾಗಿದ್ದ ರಿಕ್ಕಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಸೇರಿದಂತೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದರು. ನಿನ್ನೆ ರಾಮನಗರ ತಾಲೂಕಿನ ಬಿಡದಿಯ ಮನೆಯಿಂದ ತಡರಾತ್ರಿ, ಅಂದರೆ ಸುಮಾರು 11:30 ಅನಿಸುತ್ತೆ, ಫಾರ್ಚುನರ್ ಕಾರ್ನಲ್ಲಿ ಬೆಂಗಳೂರಿಗೆ ಹೊರಟಿದ್ರು. ಕಾರನ್ನು ಡ್ರೈವರ್ ಬಸವರಾಜು ಓಡಿಸ್ತಾ ಇದ್ರು. ಹಿಂದಿನ ಸೀಟ್ನಲ್ಲಿ ಗನ್ಮ್ಯಾನ್ ಜೊತೆ ರಿಕ್ಕಿ ರೈ ಕುತ್ಕೊಂಡಿದ್ದಾರೆ. ಆಗ ಕಾರ್ ಒಳಗೆ ಬುಲೆಟ್ಗಳು ನುಗ್ಗಿವೆ. ಈ ವೇಳೆ ಡ್ರೈವರ್ ಬೆನ್ನಿಗೆ ಹಾಗೂ ರಿಕ್ಕಿ ಮೂಗು ಹಾಗೂ ಕೈಗೆ ಬುಲೆಟ್ ತಾಕಿದೆ. ಗನ್ಮ್ಯಾನ್ ಬಸವರಾಜು ಅವರು ನೀಡಿರುವ ದೂರಿನ ಮೇರೆಗೆ ಮುತ್ತಪ್ಪ ರೈ ಅವರ ಎರಡನೇ ಹೆಂಡತಿ ಅನುರಾಧ, ರಾಕೇಶ್ ಮಲ್ಲಿ ಅಂಡ್ ನಿತೇಶ್ ಶೆಟ್ಟಿ ಈ ಮೂವರ ಮೇಲೆ ದೂರು ದಾಖಲಾಗಿರುವಂಥದ್ದು. ನೋಡಬೇಕು ಇನ್ನು ಈ ಕೇಸ್ನಲ್ಲಿ ಯಾರೆಲ್ಲ ಕೈವಾಡ ಇದೆ ಅಂತ. ಗುರುಗಳೇ, ನಿಮ್ಮ ಅನಿಸಿಕೆ ಪ್ರಕಾರ ಈ ಶೂಟೌಟ್ಗೆ ಕಾರಣ ಯಾರು? ಕಮೆಂಟ್ ಮಾಡಿ. ಧನ್ಯವಾದಗಳು.